ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿನ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ರೀತಿಯ ಕೋಲಾಹಲ, ಅಲ್ಲೋಲ ಕಲ್ಲೋಲ ನಡೀತಾ ಇತ್ತು. ಇದೀಗ ತೆರವಾಗಿರ್ತಕ್ಕಂತ ಸಚಿವ ಸ್ಥಾನಕ್ಕೆ ಲಾಭಿ ನಡೀತಾ ಇದೆ. ಎರಡು ಸ್ಥಾನಕ್ಕಾಗಿ ಪೈಪೋಟಿ ಶುರುವಾಗಿದ್ದು, ಅದು ಸಿದ್ದು ಬಣಕ್ಕೋ ಅಥವಾ ಡಿ ಕೆ she ಬಣಕ್ಕೋ ಅನ್ನುವಂತಹ ಕುತೂಹಲ ಇದೀಗ ಹೆಚ್ಚಾಗ್ತಿದೆ. ಹಾಗಾದ್ರೆ ಸಂಪುಟ ಪುನರ್ರಚನೆಯ ಸರ್ಕಸ್ ವರ್ಕೌಟ್ ಆಗತ್ತಾ? ತೆರವಾಗಿರ್ತಕ್ಕಂತ ಸಚಿವ ಸ್ಥಾನಕ್ಕೆ ಸಿದ್ದು ಬಣದಿಂದ ಸಚಿವರನ್ನ ತರ್ತಾರಾ ಅಥವಾ ಡಿ ಕೆ she ಬಣದಿಂದ ಸಚಿವರನ್ನ ತರ್ತಾರಾ? ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು Karnataka ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷ ತುಂಬಿರ್ತಕ್ಕಂತ ಹಿನ್ನೆಲೆ ಇದೀಗ ಸಂಪುಟ ಪುನರ್ರಚನೆಗೆ ಚರ್ಚೆಗಳು ಶುರುವಾಗಿದೆ. ಅದರಲ್ಲೂ ಈ ನಡುವೆ ಎರಡು ಸ್ಥಾನಕ್ಕಾಗಿ ಸಾಕಷ್ಟು ಪೈಪೋಟಿಗಳು ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೆ ಎನ್ ರಾಜಣ್ಣ ವಜಾ ಹಾಗೂ ಬಿ ನಾಗೇಂದ್ರ ಅವರ ರಾಜೀನಾಮೆಯಿಂದ ತೆರವಾಗಿರ್ತಕ್ಕಂತ ಸ್ಥಾನಕ್ಕೆ ಇದೀಗ ಲಾಭಿ ಶುರುವಾಗಿದೆ. ಸಚಿವ ಸಂಪುಟದ ಪುನರ್ರಚನೆಯ ಸರ್ಕಸ್ನಲ್ಲಿ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನುವಂತಹ ಲೆಕ್ಕಾಚಾರಗಳು ಶುರುವಾಗಿದ್ದು, ಇದೀಗ ಡಿ ಕೆ she ಬಣದವರಿಗೆ ಆ ಒಂದು ಸಚಿವ ಸಂಪುಟದಲ್ಲಿ ಸ್ಥಾನವನ್ನ ಕೊಟ್ರೆ ಏನಾಗುತ್ತೆ? ಸಿದ್ದರಾಮಯ್ಯ ಅವರ ಒಂದು ಆಪ್ತರಿರಬಹುದು, ಅವರ ಒಂದು ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನವನ್ನ ಕೊಟ್ರೆ ಏನಾಗುತ್ತೆ ಅನ್ನುವಂತಹ ಚರ್ಚೆಗಳು ಇದೀಗ ಶುರು ಆಗ್ತಿರ್ತಕ್ಕಂಥದ್ದು. ಹೌದು, ಈಗಾಗ್ಲೇ ಎಸ್ ಟಿ ಸಮುದಾಯದ ಶಾಸಕರ ತಂಡ ಸತೀಶ್ ಜಾರಕಿಹೊಳಿ ಅವರ ಒಟ್ಟಿಗೆ cm siddaramaiah ಅವರನ್ನ ಭೇಟಿ ಮಾಡಿದ್ದು, ಸಚಿವ ಸಂಪುಟ ಪುನರ್ರಚನೆ ವೇಳೆ ಈಗ ತೆರಗಾ ತೆರವಾಗಿರ್ತಕ್ಕಂಥ ಎರಡು ಸ್ಥಾನಗಳಿಗೆ ನಮ್ಮ ಒಂದು ಸಮುದಾಯದವರನ್ನ ಆಯ್ಕೆ ಮಾಡ್ಕೊಳ್ಳಿ ಅನ್ನುವಂತಹ ಲಾಭಿಯನ್ನ ಶುರು ಮಾಡಿದ್ದಾರೆ. ಸೊ ಈಗ ರಾಜ್ಯ ಸರ್ಕಾರಕ್ಕೆ ಈಗಾಗ್ಲೇ ಎರಡು ವರ್ಷ ಕಂಪ್ಲೀಟ್ ಆಗ್ಬಿಟ್ಟಿದೆ, ಮೂರನೇ ವರ್ಷ ನಡೀತಾ ಇದೆ. ಸೊ ಹಂಗಾಗಿ ಈಗ ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡ್ಲೇಬೇಕು. ಹೀಗಿರ್ತಕ್ಕಂತ ಸಂದರ್ಭದಲ್ಲಿ cm siddaramaiah ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತ ಬಣ ಹಾಗೂ ಡಿ ಕೆ ಶಿವಕುಮಾರ್ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತ ಬಣದವರ ನಡುವೆ ಇದೀಗ ಒಂದು ರೀತಿಯ ಬಿಸಿ ಬಿಸಿ ಚರ್ಚೆಗಳು ಶುರುವಾಗ್ತಾ ಇದ್ದು, ಸಚಿವ ಸಂಪುಟದಲ್ಲಿ ಸ್ಥಾನವನ್ನ ನಮಗ್ ಕೊಡಬೇಕು ಅಂತ ಡಿ ಕೆ she ಬಣದವರು, ಇಲ್ಲ ನಮಗ್ ಕೊಡ್ಬೇಕು ಅಂತ ಸಿದ್ದರಾಮಯ್ಯ ಬಣದವರು ಇದೀಗ ಒಂದ್ ರೀತಿಯ ಲಾಭಿಯನ್ನ ಶುರು ಮಾಡಿದ್ದಾರೆ. ಕೆ ಎನ್ ರಾಜಣ್ಣ ಹಾಗೂ ವಾಲ್ಮೀಕಿ ಹಗರಣದ ಆರೋಪದ ಅಡಿಯಲ್ಲಿ ಬಿ ನಾಗೇಂದ್ರ ಅವರು ಸಂಪುಟಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಎರಡು ಸ್ಥಾನಗಳಿಗೆ ಸಾಕಷ್ಟು ಪೈಪೋಟಿ ನಡೀತಾ ಇದೆ. ಎರಡೂ ಸ್ಥಾನಗಳನ್ನ ಎಸ್ ಟಿ ಸಮುದಾಯಕ್ಕೆ ಸೇರಿರುವ ಕಾರಣಕ್ಕಾಗಿ, ಅಂದ್ರೆ ನಾಗಣ್ಣ ರಾಜಣ್ಣ ಇರಬಹುದು, ಜೊತೆಗೆ ಇವರು ಬಿ ನಾಗೇಂದ್ರ ಇರಬಹುದು, ಇಬ್ರು ಕೂಡ ಎಸ್ ಟಿ ಸಮುದಾಯಕ್ಕೆ ಸೇರಿರೋದ್ರಿಂದ ಇವರಿಬ್ರು ಈ ಒಂದು ರಾಜೀನಾಮೆಯನ್ನ ಕೊಟ್ಟು ತೆರವಾಗಿರ್ತಕ್ಕಂಥ ಸ್ಥಾನಕ್ಕೆ ಮತ್ತೆ ಎಸ್ ಸಿ ಸಮುದಾಯದವ್ರನ್ನೇ ಅಥವಾ ಎಸ್ ಟಿ ಸಮುದಾಯದವ್ರನ್ನೇ ತರಬೇಕು ಅನ್ನುವಂಥದ್ದು ಈಗ ನಡೀತಿರ್ತಕ್ಕಂಥ ಚರ್ಚೆ. ಸೊ ಈ ಒಂದು ಆಗ್ರಹ cm siddaramaiah ಅವರ ಆಪ್ತ ಬಣದಲ್ಲಿ ಕೇಳಿ ಬರ್ತಾ ಇದೆ. ಇದರ ಜೊತೆ ಜೊತೆಗೆ ಆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ಬಿ ಕೆ ಹರಿಪ್ರಸಾದ್ ಅವರು ಇರಬಹುದು, ನರೇಂದ್ರ ಸ್ವಾಮಿ ಇರಬಹುದು, ಆಶಿಫ್ ಸೇಠ್ ಇರಬಹುದು, ಬಿ ನಾಗೇಂದ್ರ, ಅನಿಲ್ ಚಿಕ್ಕಮಾದು ಅವರು, T Raghumurthy, B R Patil, Ajay Singh, Tanveer Sait, B K Sangamesh, Vijayananda Kashappanavar ಇವರೆಲ್ಲರೂ ಕೂಡ ಈಗ ತೆರವಾಗಿರ್ತಕ್ಕಂಥ ಸಚಿವ ಸ್ಥಾನಕ್ಕೆ ಲಾಭಿಯನ್ನ ಮಾಡ್ತಾ ಇದ್ದಾರೆ. ನಮಗ್ ಕೊಡಿ ನಮಗ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇನ್ನು ಡಿ ಕೆ ಬಣಕ್ಕ ಅಥವಾ ಸಿದ್ದು ಬಣಕ್ಕ ಅನ್ನುವಂಥದ್ದು ಈಗ ಬಹಳ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಸಿದ್ದರಾಮಯ್ಯ ಅವರ ಬಣಕ್ ಕೊಟ್ರು ಕಷ್ಟನೇ, ಡಿ ಕೆ she ಬಣಕ್ ಕೊಟ್ರು ಕಷ್ಟನೇ. ಈಗಾಗ್ಲೇ ಆ ಪವರ್ ಶೇರಿಂಗ್ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ನಡೆದು ಎಲ್ಲ ಕಡೆ ಕೂಡ ಒಂದ್ ರೀತಿ ಕಾಂಗ್ರೆಸ್ ನಡುವೆ ಒಂದು ಭಿನ್ನಮತ ಶುರು ಆಗ್ಬಿಟ್ಟಿದೆ, ಇಬ್ರು ನಡುವೆ ಒಂದು ವೈಮನಸ್ಸು ಶುರು ಆಗ್ಬಿಟ್ಟಿದೆ, ಹೊಂದಾಣಿಕೆ ಕೊರತೆ ಇದೆ, ಹೀಗಾಗಿ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತವಾಗ್ತಿದೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇತ್ತು. ಇದರ ಮಧ್ಯೆನೆ ಇದೀಗ ಸಚಿವ ಸಂಪುಟದ ಪುನರ್ರಚನಾ ಸರ್ಕಸ್ ಅನ್ನ cm siddaramaiah ಅವರು ಮಾಡ್ಬೇಕಾಗಿರುವಂತದ್ದು. ಸದ್ಯಕ್ಕೆ ಯಾವುದೇ ಹೆಜ್ಜೆ ಇಟ್ರು ಕೂಡ ಪ್ರಮಾದ ಉಂಟಾಗದೇ ಇರೋ ರೀತಿ ನೋಡ್ಕೊಂಡು ಹೆಜ್ಜೆಯನ್ನ ಇಡ್ಬೇಕಾಗತ್ತೆ. ಈ ಒಂದು ಕುತೂಹಲಕ್ಕೆ ಯಾವಾಗ ತೆರೆ ಬೀಳುತ್ತೆ ಅನ್ನೋದು ಈಗ ಮುಂದಿನ ದಿನಗಳಲ್ಲಿ ಕಾದ್ ನೋಡುವಂತದ್ದು. ಹತ್ತರಿಂದ ಹನ್ನೆರಡು ಸಚಿವ ಸ್ಥಾನ ಬದಲಾವಣೆ ಆಗ್ತಕ್ಕಂತ ಸಾಧ್ಯತೆ ಕೂಡ ಇದೆಯಂತೆ. ಕೇವಲ ತೆರವಾಗಿರ್ತಕ್ಕಂಥ ಎರಡು ಸಚಿವ ಸ್ಥಾನ ಮಾತ್ರ ಅಲ್ಲ, ಅದರಿಂದ ಹತ್ತನ್ನೆರಡು ಜನ ಸಚಿವರೇನಿದಾರಲ್ಲ ಅವರನ್ನು ಕೂಡ ಬದಲಾವಣೆ ಮಾಡ್ತಾರೆ ಅನ್ನುವಂಥದ್ದು ಈಗ ಕೇಳಿ ಬರ್ತಾ ಇರ್ತಕ್ಕಂಥ ಒಂದು ಚರ್ಚೆ. ಈಗಾಗ್ಲೇ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಸಚಿವ ಮೌಲ್ಯಮಾಪನ ನಡೆಸಿದ್ದಾರಂತೆ. ಆ ಇವರು ರಣದೀಪ್ ಸಿಂಗ್ ಸುರ್ಜೇವಾಲಾ ಇದ್ದಾರಲ್ಲ, ಇವ್ರು ಈಗಾಗ್ಲೇ ಯಾರಿಗೆ ಸಚಿವ ಸ್ಥಾನವನ್ನ ಕೊಡ್ಬೇಕು ಅನ್ನೋ ಮೌಲ್ಯಮಾಪನವನ್ನ ಆಲ್ರೆಡಿ ನಡೆಸ್ಬಿಟ್ಟಿದಾರಂತೆ. ಸೊ ಸಂಪುಟ ಪುನರಚನೆಯ ಸಂದರ್ಭದಲ್ಲಿ ಇದು ಮಹತ್ವದ ಪಾತ್ರವನ್ನ ವಹಿಸುತ್ತೆ ಅನ್ನುವಂಥದ್ದು. ಸಂಪುಟ ಪುನರಚನೆ ವೇಳೆ cm siddaramaiah ಬಣಕ್ಕೆ ಕೈ ಮೇಲಾಗುತ್ತೋ ಅಥವಾ ಡಿ ಕೆ she ಬಣಕ್ಕೆ ಕೈ ಮೇಲಾಗುತ್ತೋ ಗೊತ್ತಿಲ್ಲ. ಆದ್ರೆ ಸುರ್ಜೇವಾಲಾ ಅವರು ಏನ್ ಡಿಸಿಷನ್ ತಗೊಂಡಿರ್ತಾರೋ ಅದು ಫೈನಲ್ ಆಗೋದಂತೂ ಪಕ್ಕ. ಇನ್ನು ಸಂಪುಟ ಪುನರಚನೆ ಸಾಧ್ಯತೆ ಹಿನ್ನೆಲೆಯಲ್ಲಿ ಲಾಬಿಗಳು ಕೂಡ ಜೋರಾಗಿರೋದ್ರಿಂದ ಮಂತ್ರಿಗಿರಿ ಪಡೆದುಕೊಳ್ಳಿಕ್ಕೆ ಸಾಕಷ್ಟು ಜನರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆಗೇನೋ ಸಂಪುಟ ರಚನೆ ಮಾಡಿದಾಗ ಏನೇನೋ ಸರ್ಕಸ್ ಗಳನ್ನ ಮಾಡಿ ಹೆಂಗೋ ಯಾರನ್ನು ಕೂಡ ಒಂದು ಆಪ್ತ ವಲಯದಲ್ಲಿರೋರ್ನು ಗುರುತಿಸ್ಕೊಂಡ್ರು, ಜೊತೆಗೆ ಸಿದ್ದರಾಮಯ್ಯನ ಬಣದಲ್ಲಿರೋರ್ನು ಗುರುತಿಸ್ಕೊಂಡ್ರು, ಜೊತೆಗೆ ಡಿ ಕೆ she ಬಣದಲ್ಲಿರ್ತಕ್ಕಂಥವ್ರನ್ನು ಗುರುತಿಸ್ಕೊಂಡು ಹೆಂಗೋ ಒಂದ್ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಎಲ್ರಿಗೂ ಕೂಡ ಮಂತ್ರಿ ಸ್ಥಾನಗಳನ್ನ ಕೊಟ್ಟು ಮಂತ್ರಿ ಪಟ್ಟಗಳನ್ನ ಕೊಟ್ಟು ಒಂದ್ ಲೆವೆಲ್ಗೆ ತಂದಿಟ್ಕೊಂಡಿದ್ರು. ಬಟ್ ಈಗ ಪುನರ್ರಚನಾ ಸರ್ಕಸ್ ಅನ್ನೋದು ಅಷ್ಟು ಸುಲಭ ಅಲ್ಲ. ಯಾರಿಗೆ ಮಂತ್ರಿ ಸ್ಥಾನ ಕೊಟ್ರೆ ಯಾರು ಕೋಪ ಮಾಡ್ಕೊಂತಾರೋ, ಡಿ ಕೆ she ಬಣದಲ್ಲಿ ಗುರುತಿಸ್ಕೊಂಡಿರೋರು ಕೊಟ್ರೆ ಸಿದ್ದರಾಮಯ್ಯ ಬಣದವ್ರು ಕೋಪ ಮಾಡ್ಕೋತಾರೆ, ಸಿದ್ದರಾಮಯ್ಯನ ಬಣದಲ್ಲಿ ಗುರುತಿಸ್ಕೊಂಡಿರೋರು ಕೊಟ್ರೆ ಡಿ ಕೆ she ಬಣದವ್ರು ಕೋಪ ಮಾಡ್ಕೊಂತಾರೆ. ಸೊ ಈಗ ಸಚಿವ ಸಂಪುಟದ ಪುನರಚನಾ ಸರ್ಕಸ್ ಇದಲ್ಲ, ನಿಜಕ್ಕೂ ಕೂಡ ಈ ಒಂದು ಕಾಂಗ್ರೆಸ್ಗೆ ಅಥವಾ ರಾಜ್ಯ ಸರ್ಕಾರಕ್ಕೆ ಆ, ನುಂಗಲಾರದ ತುತ್ತು ಅಂತಲೇ ಹೇಳ್ಬಹುದು. ಯಾಕಂದ್ರೆ ನುಂಗಲಾರದ ತುಪ್ಪ ಅಂತಾನೆ ಹೇಳ್ಬಹುದು. ಯಾಕಂತಂದ್ರೆ ಇತ್ತ ಕಡೆ ಡಿ ಕೆ she ಅವ್ರ ಬಣದವ್ರು ಕೊಟ್ರೆ ಸಿದ್ದರಾಮಯ್ಯನವ್ರ ಬಣದವ್ರು ಕೋಪ ಮಾಡ್ಕೋತಾರೆ, ಸಿದ್ದರಾಮಯ್ಯನವ್ರ ಬಣದವ್ರು ಕೊಟ್ರೆ ಡಿ ಕೆ she ಬಣದವ್ರು ಕೋಪ ಮಾಡ್ಕೊಂತಾರೆ. ಹಾಗಾಗಿ ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡ್ಬೇಕು. ಇತ್ತ ಕಡೆ ತುಪ್ಪನ, ಬಿಸಿ ತುಪ್ಪನ ಬಾಯೊಳಗಡೆ ಹಾಕೊಂಡ್ಬಿಟ್ಟಿದೀವಿ, ನುಂಗಂಗೂ ಇಲ್ಲ ಉಗುಳಂಗೂ ಇಲ್ಲ. ಎಲ್ರೂನು ಕೂಡ ಒಂದ್ ರೀತಿ ಆ ಚರ್ಚೆಗೆ ಆಸ್ಪದ ಕೊಡದೇ ಇರನೆ ಎಲ್ರೂನು ಒಂದ್ ರೀತಿಯ ಅವರ ಹಿಡಿತದಲ್ಲಿ ಇಟ್ಕೊಂಡು ಯಾವುದೇ ರೀತಿಯ ಭಿನ್ನಮತಗಳು ಮತ್ತೆ ಸ್ಫೋಟವಾಗದೇ ಇರೋ ರೀತಿ ಸಚಿವ ಸಂಪುಟವನ್ನ ರಚನೆ ಮಾಡತಕ್ಕಂತ ಜವಾಬ್ದಾರಿ ಸುರ್ಜೇವಾಲಾ ಸೇರಿದಂತೆ ಡಿ ಕೆ she ಮತ್ತೆ ಸಿಎಂ ಸಿದ್ದರಾಮಯ್ಯನವರಿಗೆ ಇದೆ ಅಂತ ಹೇಳಬಹುದು. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.